Hello friends, welcome to my channel. ಇವತ್ತು ನಾನು ತಾರಸಿನಲ್ಲಿ ಗ್ರೋ ಬ್ಯಾಗ್ನಲ್ಲಿ ಅಥವಾ ಪಾಟ್ಗಳಲ್ಲಿ ಹಾಗಲಕಾಯಿಯನ್ನು ಹೇಗೆ ಬೆಳಿಬಹುದು, ಯಾವಾಗ ಮತ್ತು ಹೇಗೆ ಗೊಬ್ಬರ ಹಾಕಬೇಕು, ಎಷ್ಟು ನೀರು ಹಾಕಬೇಕು, ಹೆಚ್ಚು ಕಾಯಿಗಳನ್ನು ಹೇಗೆ ನಾವು ಬೆಳಿಬಹುದು ಎಂಬುದನ್ನು ನಾನು ತಿಳಿಸ್ಕೊಡ್ತೀನಿ. ಹಾಗಲಕಾಯಿಯನ್ನು ಸೇವಿಸೋದ್ರಿಂದ ನಮಗೆ ಬಹಳ ಪ್ರಯೋಜನ ಇದೆ. ಇದರಲ್ಲಿ ವಿಟಮಿನ್ ಸಿ, ಕ್ಯಾಲ್ಶಿಯಂ ಇದೆ. ಅಲ್ಲದೇ ಡಯಾಬಿಟಿಕ್ ಪೇಷಂಟ್ಸ್ ಇದನ್ನು ಸೇವನೆ ಮಾಡಿದ್ರೆ ಅವರ ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ. ಅಲ್ಲದೇ ಬ್ಲಡ್ ಪ್ಯೂರಿಫೈ ಕೂಡ ಮಾಡುತ್ತೆ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ಇದರ ಸೇವನೆ ಬಹಳ ಒಳ್ಳೆಯದು. ಗೊಬ್ಬರ ಮಿಶ್ರಿತ ಮಣ್ಣು, ಸೂರ್ಯನ ಶಾಖ ಮತ್ತು ಅನುಕೂಲಕರವಾದಂತಹ ಹವಾಮಾನ ಇದ್ದರೆ ಹಾಗಲಕಾಯಿಯನ್ನು ಬೆಳೆಯೋದು ಬಹಳ ಸುಲಭ. ಸ್ವಲ್ಪ ಕೇರ್ ತೊಗೊಂಡ್ರೆ ಸಾಕು, ಗಿಡ ಚೆನ್ನಾಗಿ ಬೆಳೆಯುತ್ತೆ. ಮಾರ್ಚ್ನಿಂದ ಮೇ ತಿಂಗಳವರೆಗೂ ಬೀಜವನ್ನು ಬಿತ್ತನೆ ಮಾಡಬೇಕು. ಬೀಜವನ್ನು ಮಣ್ಣಿಗೆ ಹಾಕೋಕ್ಕಿಂತ ಮುಂಚೆ ಬೀಜಗಳನ್ನು ನೀರಿನಲ್ಲಿ ಒಂದಿನ ಪೂರ್ತಿ ನೆನೆಸಿಡಬೇಕು. ಹಾಗಲಕಾಯಿ ಗಿಡಕ್ಕೆ ಸ್ವಲ್ಪ ಹೆಚ್ಚು ಗೊಬ್ಬರ ಬೇಕಾಗುತ್ತೆ. ಹಾಗಾಗಿ ಗಿಡಕ್ಕೆ ಪ್ರಾರಂಭದಲ್ಲಿ ಮಣ್ಣು, ಗೊಬ್ಬರ ಮತ್ತು ಮರಳನ್ನು ಸಮ ಪ್ರಮಾಣದಲ್ಲಿ ಗ್ರೋ ಬ್ಯಾಗ್ಗೆ ಹಾಕಬೇಕು. ಅಲ್ಲದೆ ಮಣ್ಣಿನಲ್ಲಿ ನೀರು ಸರಿಯಾಗಿ ಬಸ್ದು ಹೋಗುವ ಹಾಗೆ ಇರಬೇಕು. ಅಂದರೆ ವೆಲ್ ಡ್ರೈನ್ಡ್ ಸಾಯಿಲನ್ನು ನಾವು ಹಾಕಬೇಕು. ಬೀಜ ಹಾಕಿದಂತಹ ಆರರಿಂದ ಎಂಟು ವಾರಗಳ ನಂತರ ಗಿಡದಲ್ಲಿ ಹೂಗಳು ಬರುತ್ತೆ. ನಂತರ ಮೂರರಿಂದ ನಾಲ್ಕು ವಾರಗಳ ನಂತರ ಕಾಯಿಗಳು ಬಲಿತು ಹಾಗಲಕಾಯಿಗಳನ್ನು ನಾವು ಹಾರ್ವೆಸ್ಟ್ ಮಾಡಬಹುದು. ಹಾಗಲಕಾಯಿ ಗಿಡಕ್ಕೆ ಸೂರ್ಯನ ಶಾಖ ಬಹಳ ಅವಶ್ಯಕ. ಹಾಗಾಗಿ ದಿನದಲ್ಲಿ ಏಳರಿಂದ ಎಂಟು ಗಂಟೆಗಳ ಕಾಲ ಗಿಡಕ್ಕೆ ಬಿಸಿಲು ಬಹಳ ಅವಶ್ಯಕ ಇದೆ. ಅಲ್ಲದೆ ಇದು ಬಳ್ಳಿ ಅಥವಾ ಹಬ್ಬುವಂತಹ ಗಿಡ ಆಗಿರೋದ್ರಿಂದ ಗಿಡಕ್ಕೆ ಆಸರೆಯಾಗಿ ಚಪ್ಪರವನ್ನು ಹಾಕಬೇಕು. ಇದು ಸುಮಾರು ನಾಲ್ಕರಿಂದ ಐದು ಅಡಿ ಎತ್ತರಕ್ಕೆ ಬೆಳೆಯುತ್ತೆ. ನಂತರ ಗಿಡದಲ್ಲಿ ಹೂಗಳು ಬರುವಂತಹ ಸಮಯದಲ್ಲಿ ಸ್ವಲ್ಪ ಗೊಬ್ಬರವನ್ನು ಹಾಕಬೇಕು. ಸಗಣಿ ಗೊಬ್ಬರ ಅಥವಾ ವೆಜಿಟೇಬಲ್ ಕಾಂಪೋಸ್ಟ್ ಆಗಲಿ ಅಥವಾ ಎರೆಹುಳು ಗೊಬ್ಬರವನ್ನಾಗಲಿ ಹಾಕ್ಬೋದು. ಅಲ್ಲದೇ ನೀಮ್ ಕೇಕನ್ನು ಅಥವಾ ಮಸ್ಟರ್ಡ್ ಕೇಕ್ ಫರ್ಟಿಲೈಸರ್ ಇದ್ದರೆ ಅದನ್ನು ಪೌಡರ್ ರೂಪದಲ್ಲಾಗಲಿ ಅಥವಾ ಲಿಕ್ವಿಡ್ ಫರ್ಟಿಲೈಸರ್ ರೂಪದಲ್ಲಾದರೂ ಆಗಲಿ ಹದಿನೈದು ದಿನಕ್ಕೊಮ್ಮೆ ಹಾಕಬೇಕು. ನಂತರ ಗೊಬ್ಬರ ಹಾಕೋದಕ್ಕಿಂತ ಮುಂಚೆ ಮಣ್ಣನ್ನು ಸ್ವಲ್ಪ ಕೆದಕಬೇಕು. ಯಾಕೆ ಅಂದರೆ ಗೊಬ್ಬರ ಮತ್ತು ನೀರು ಬೇರನ್ನು ಸುಲಭವಾಗಿ ತಲುಪೋದಕ್ಕೆ ಸಾಧ್ಯ ಆಗುತ್ತೆ.
ನಂತರ ಗ್ರೋ ಬ್ಯಾಗ್ನಲ್ಲಿ ಗಿಡವನ್ನು ನಾವು ಹಾಕಿರೋದ್ರಿಂದ ಪ್ರತಿದಿನ ನೀರನ್ನು ಹಾಕಬೇಕು. ಆದರೆ ಹೆಚ್ಚು ನೀರನ್ನು ಕೂಡ ಹಾಕಬಾರ್ದು. ಆಗಾಗ್ಗೆ ಗಿಡದ ಬುಡದಲ್ಲಿ ಇರುವಂತಹ ಕಳೆಗಳನ್ನು ಕೀಳ್ತಾ ಇರಬೇಕು. ಯಾಕಂದರೆ ಮಣ್ಣಲ್ಲಿ ಇರುವಂತಹ ಪೋಷಕಾಂಶಗಳನ್ನು ಆ ಕಳೆಗಳು ಹೀರಿಕೊಳ್ತವೆ. ನಂತರ ಈ ಗಿಡಕ್ಕೆ ಹುಳುಗಳು ಬಹಳ ಕಡಿಮೆ. ಅಕಸ್ಮಾತ್ ಹುಳುಗಳು ಗಿಡದಲ್ಲಿ ಕಂಡು ಬಂದರೆ ಒಂದು ಲೀಟರ್ ನೀರಿಗೆ ಐದು ಎಮ್ ಎಲ್ ನೀಮ್ ಆಯಿಲನ್ನು ಹಾಕಿ ಚೆನ್ನಾಗಿ ಅದನ್ನು ಕಲಕಿ ನಂತರ ಅದನ್ನು ಗಿಡಕ್ಕೆ ಸ್ಪ್ರೇ ಮಾಡಬೇಕು. ಇಷ್ಟು ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ನೀವು ಕೂಡ ಹಾಗಲಕಾಯಿಯನ್ನು ನಿಮ್ಮ ತಾರಸಿಯಲ್ಲಿ ಬೆಳಿಬಹುದು. Thanks for watching. Happy terrace gardening.